ನಮಸ್ತೆ ಮಕ್ಕಳೇ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತರಗತಿ ಎಂಟು ಭಾಗ ಎರಡು ಗದ್ಯ ಭಾಗ ಐದು ಹೂವಾದ ಹುಡುಗಿಯ ಪ್ರಶ್ನೋತ್ತರಗಳು. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋಸ್ ಕೂಡ ನೀವು ತಪ್ಪದೆ ನೋಡ್ಬೋದು. ಇಲ್ಲಿ ಮೊದಲನೇದಾಗಿ ಕೃತಿಕಾರರ ಪರಿಚಯವನ್ನು ತಿಳಿದುಕೊಳ್ಳೋಣ. ಕವಿಯ ಹೆಸರು ಎ ಕೆ ರಾಮಾನುಜನ್, ಅಂದರೆ ಅತಿಪಟ್ ಕೃಷ್ಣಸ್ವಾಮಿ ರಾಮಾನುಜನ್ ಅಂತ. ಹಾಗೆ ಇವರ ಜನನ ಹದಿನಾರು ಮಾರ್ಚ್ ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತು. ಹಾಗೆ ಇವರ ಜನ್ಮಸ್ಥಳ ಮೈಸೂರು. ಹಾಗೆ ಇವರ ಶಿಕ್ಷಣ ನೋಡೋದಾದರೆ ಎಮ್ ಎ ಮೈಸೂರು ವಿವಿಯಲ್ಲಿ ಮಾಡಿದ್ದಾರೆ. ಹಾಗೆ ಇವರ ವೃತ್ತಿ ನೋಡೋದಾದರೆ ಇವರೇನಾಗಿದ್ದರು ಅಂದರೆ ಪ್ರಾಧ್ಯಾಪಕರಾಗಿದ್ದರು. ಏನಾಗಿದ್ದರು? ಪ್ರಾಧ್ಯಾಪಕರಾಗಿದ್ದರು. ಇವರ ಕೃತಿಗಳು ಹುಕ್ಲಲ್ಲಿ ಹೂವಿಲ್ಲ ಮತ್ತು ಇತರ ಕವಿತೆಗಳು, ಹಾಗೆ ಕುಂಟೆಬಿಲ್ಲೆ, ಮತ್ತೊಬ್ಬರ ಆತ್ಮಚರಿತ್ರೆ, ಹಾಗೆ ಸ್ಟಿಕ್ಕಿಂಗ್ ಆಫ್ ಶಿವ ಅನುವಾದಿತ ಕೃತಿ. ಇದಿಷ್ಟು ಅವರ ಕೃತಿಗಳಾಗಿತ್ತು. ಸೊ ಇದಾದಮೇಲೆ ಇವರ ಪ್ರಶಸ್ತಿಗಳು ಹಾಗೆ ಗೌರವ ನೋಡೋದಾದಮೇಲೆ ಪದ್ಮಶ್ರೀ ಪ್ರಶಸ್ತಿ ಹಾಗೆ ಮ್ಯಾಕ್ ಆರ್ಡರ್ ಫೆಲೋಶಿಪ್, ಇದು ಇವರ ಪ್ರಶಸ್ತಿಗಳು ಹಾಗೆ ಗೌರವ. ಇದಾದಮೇಲೆ ಇವರು ಯಾವಾಗ ನಿಧನರಾದ್ರಂದರೆ ಸಾವಿರದ ಒಂಬೈನೂರ ತೊಂಬತ್ತ ಮೂರು. ಹಾಗೆ ಈ ಗದ್ಯ ಯಾವ ಕೃತಿಯಿಂದ ಆಯ್ಕೆ? ಸಾಲು ಸಂಪಿಗೆ ನೆರಳು. ಸೊ ಇದಿಷ್ಟು ಕೃತಿಕಾರರ ಪರಿಚಯ. ಇದಾದ ಮೇಲೆ ಅಭ್ಯಾಸದಲ್ಲಿ ನೋಡೋದಾದರೆ ಆ ವಿಭಾಗ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮುದುಕಿಯ ಕಿರಿಯ ಮಗಳು ಏಕೆ ಹೂವಿನ ಗಿಡವಾದಳು? ಮುದುಕಿಯ ಕಿರಿಯ ಮಗಳು ತನ್ನ ತಾಯಿಯ ಕಷ್ಟವನ್ನು ಪರಿಹರಿಸಲು ಹೂವಿನ ಗಿಡವಾದಳು. ದೊರೆಯ ಹೆಂಡತಿ ಹೂವಿಗೆ ಎಷ್ಟು ಹಣ ಕೊಟ್ಟಳು? ಅದಕ್ಕೆ ಉತ್ತರ, ದೊರೆಯ ಹೆಂಡತಿ ಒಂದು ಮುಗೆ ಹಣ ಕೊಟ್ಟಳು. ಹಾಗೆ ಮೂರನೇ ಪ್ರಶ್ನೆ, ಹೂವಾಗುವ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಯಾರ ಬಳಿ ಹೇಳಿದ? ಹೂವಾಗುವ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಮಂತ್ರಿಯ ಮಗನ ಬಳಿ ಹೇಳಿದನು. ನಾಲ್ಕನೇ ಪ್ರಶ್ನೆ, ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಎಲ್ಲಿಗೆ ಹೋದಳು? ಇದಕ್ಕೆ ಉತ್ತರ, ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಸುರಹೊನ್ನೆ ತೋಟಕ್ಕೆ ಹೋದಳು. ಐದನೇ ಪ್ರಶ್ನೆ, ಪಟ್ಟಣಕ್ಕೆ ಹಿಂದಿರುಗುವಾಗ ಅಕ್ಕ ತಮ್ಮನಿಗೆ ಏನು ಉಡುಗೊರೆ ನೀಡಿದಳು? ಪಟ್ಟಣಕ್ಕೆ ಹಿಂದಿರುಗುವಾಗ ಅಕ್ಕ ತಮ್ಮನಿಗೆ ಬೇಕಾದಷ್ಟು ಐಸಿರಿಯ ಉಡುಗೊರೆ ನೀಡಿದಳು. ಇದಾದ ಮೇಲೆ ಆ ವಿಭಾಗ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಅರಮನೆಗೆ ಹೂವು ಎಲ್ಲಿಂದ ಬರುತ್ತದೆಂದು ದೊರೆ ಮಗ ಹೇಗೆ ಕಂಡು ಹಿಡಿದನು? ಉತ್ತರ, ದೊರೆಯ ಮಗನು ಹೂವನ್ನು ತಂದು ಕೊಡುತ್ತಿದ್ದ. ದೊಡ್ಡ ಹುಡುಗಿಯನ್ನೇ ಹಿಂಬಾಲಿಸಿದ. ಅವರ ಮನೆಯ ಸುತ್ತಮುತ್ತ ಹೂವಿನ ಗಿಡಗಳಿಲ್ಲದನ್ನು ಗಮನಿಸಿ ಮಾರನೆಯ ದಿನ ಸೂರ್ಯ ಹುಟ್ಟುವ ಮೊದಲೇ ಹೋಗಿ ಹುಡುಗಿಯರಿಂದ ದೊಡ್ಡ ಮರದ ಮೇಲೆ ಕುಳಿತುಕೊಂಡು ಪ್ರತಿದಿನದಂತೆ ಹೂವಿನ ಗಿಡವಾಗುವುದನ್ನು ದೊರೆಯ ಮಗ ಕಂಡುಹಿಡಿದನು. ಎರಡನೇ ಪ್ರಶ್ನೆ, ತಂಗಿ ಹೇಗೆ ಹೂವಿನ ಗಿಡವಾಗುತ್ತಿದ್ದಳು? ಅವರ ಮನೆಯ ಮುಂದೆ ದೊಡ್ಡ ಮರವಿತ್ತು. ಆ ಮರದ ಕೆಳಗೆ ಗುಡಿಸಿ ಸಾರಿಸಿ ಮರದ ಕೆಳಗೆ ದೇವರನ್ನು ಧ್ಯಾನ ಮಾಡುತ್ತಾ ಕುಳಿತುಕೊಳ್ಳುತ್ತಿದ್ದಳು. ಅಕ್ಕ ಒಂದು ಬಿಂದಿಗೆ ನೀರನ್ನು ತಂಗಿಯ ಮೈ ಮೇಲೆ ಸುರಿಯುತ್ತಿದ್ದಳು. ಆಗ ತಂಗಿಯು ಘಮಘಮಿಸುವ ಹೂವಿನ ಗಿಡವಾಗುತ್ತಿದ್ದಳು. ಮೂರನೇ ಪ್ರಶ್ನೆ, ದೊರೆಯ ಮಗ ದೇಶಾಂತರ ಹೋಗಲು ಕಾರಣವೇನು? ತನ್ನ ತಂಗಿ ಮತ್ತು ಅವಳ ಗೆಳತಿಯನ್ನು ಸುರಹೊನ್ನೆ ತೋಟಕ್ಕೆ ಉಯ್ಯಾಲೆ ಆಡೋಕ್ಕೆ ಹೆಂಡತಿಯನ್ನು ಕರೆದುಕೊಂಡು ಹೋಗಿದ್ದು ಅಲ್ಲಿ ನಡೆದ ನಿಜ ಸಂಗತಿ. ಅಲ್ಲಿ ನಡೆದ ನಿಜ ಸಂಗತಿ, ಅದು ನಿಜ ಅಂತ ಬರೀರಿ. ಅವನಿಗೆ ತಿಳಿಯದೆ ತನ್ನ ಹೆಂಡತಿ ತಪ್ಪಿಸಿಕೊಂಡಿದ್ದಾಳೆಂದು ತಿಳಿದು ಬೇಸರಗೊಂಡು ಸನ್ಯಾಸಿಯಂತೆ ಬಟ್ಟೆ ತೊಟ್ಟುಕೊಂಡು ದೇಶಾಂತರ ಹೊರಟನು. ಹಾಗೆ ನಾಲ್ಕನೇ ಪ್ರಶ್ನೆ, ಅರ್ಧಂಬರ್ಧ ದೇಹವಾಗಿದ್ದವಳು ಹೇಗೆ ರಾಣಿಯ ಅರಮನೆ ಸೇರಿದಳು? ಉತ್ತರ, ಅರ್ಧಂಬರ್ಧ ದೇಹವಾಗಿದ್ದು ಹುಡುಗಿಯು ತನ್ನ ಗಂಡನ ದೊಡ್ಡಕ್ಕನ ಮದುವೆ ಮಾಡಿ ಕೊಟ್ಟಿದ್ದ ಪಟ್ಟಣದಲ್ಲಿ ಬಿದ್ದಿದ್ದಳು. ಆ ಪಟ್ಟಣದ ಹಾದಿಯರು ಆ ಪಟ್ಟಣದ ದಾದಿಯರು ಗೌಡರು ದಿನವಹಿ ನೀರಿಗೆ ಹೋಗಿ ಬರುವಾಗ ಇವಳನ್ನು ನೋಡಿ ಈ ವಿಚಾರವನ್ನು ರಾಣಿಗೆ ತಿಳಿಸಿ, ಅಮ್ಮ, ಅವಳನ್ನು ನೋಡಿದರೆ ನಿಮ್ಮ ತಮ್ಮನ ಹೆಂಡತಿಯಂತೆ ಕಾಣುತ್ತಾಳೆ, ಕರೆದು ತರಲಿ ಎನ್ನುತ್ತಾರೆ. ಆಗ ರಾಣಿ ಅವಳ ಸೇವೆ ಮಾಡಿ ಅನ್ನ ಹಾಕಬೇಕಾಗುತ್ತದೆ ಎಂದು ತಾತ್ಸಾರ ಮಾಡ್ತಾಳೆ. ಆಗ ದಾದಿಯರು ರಾಣಿಯ ಹತ್ತಿರ ಗೋಗರೆದು ಒಪ್ಪಿಸಿ ಅವಳನ್ನು ಅರಮನೆಗೆ ಕರೆ ಕರೆತರುತ್ತಾರೆ. ಇದಾದ ಮೇಲೆ ಈ ವಿಭಾಗ ನೋಡೋದಾದರೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಇದೆ. ಮೊದಲನೇ ಪ್ರಶ್ನೆ, ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಗೆ ಮಾಡಿದ ದ್ರೋಹವೇನು? ಇದಕ್ಕೆ ಉತ್ತರ, ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆ ಮತ್ತು ಗೆಳತಿಯರೊಡನೆ ಸುರಹೊನ್ನೆ ತೋಟಕ್ಕೆ ಹೋಗಿ ಅತ್ತಿಗೆಯನ್ನು ಹೂವಿನ ಗಿಡವಾಗುವಂತೆ ಕೇಳಿಕೊಂಡಳು. ಅತ್ತಿಗೆ, ನಾನು ಮನುಷ್ಯಳೇ, ಹುಚ್ಚು ಹುಚ್ಚಾಗಿ ಆಡಬೇಡ ಎಂದು ಗದರಿಸಿ ವಿರೋಧಿಸಿದಳು. ಆದರೂ ದೊರೆಯ ಮಗಳು ನಿಷ್ಠೂರವಾಗಿ ಮಾತನಾಡಿ ಬಲವಂತವಾಗಿ ಅತ್ತಿಗೆಯನ್ನು ಒಪ್ಪಿಸಿದಳು. ನೀರು ಸುರಿಯುವ ವಿಧಾನ ಮತ್ತು ಹೂ ಕೀಳುವ ವಿಧಾನವನ್ನು ತಿಳಿಸಿಕೊಟ್ಟಳು. ಇದನ್ನು ಹುಡುಗಿಯರು ಸರಿಯಾಗಿ ಆಲಿಸದೆ ನಿರ್ಲಕ್ಷ್ಯದಿಂದ ಅಡ್ಡದಿಡ್ಡಿಯಾಗಿ ನೀರು ಸುರಿದರು. ಆಕೆ ಅರ್ಧಂಬರ್ಧ ಗಿಡವಾದಳು. ಅವರ ಹೂ ಕೀಳುವ ಆತುರದಲ್ಲಿ ತೊಟ್ಟು ಎಲೆ ಸುಳಿ ಕಿತ್ತು ರೆಂಬೆ ಕಿತ್ತು ಬಿಟ್ಟರು. ಆಗ ಮಳೆಯಾಗುತ್ತಿದ್ದಂತೆ ಮತ್ತಷ್ಟು ತಪ್ಪಾಗಿ ನೀರು ಸುರಿದು ಮನೆಗೆ ಓಡಿದರು. ಹೀಗೆ ತನ್ನ ಅತ್ತಿಗೆ ಕೈಕಾಲಿಲ್ಲದ ಗಾಯಗೊಂಡ ದೇಹಳಾಗಿ ಮಳೆಯಲ್ಲಿ ತೇಲಿ ಮೋರಿಗೆ ಬಿದ್ದಳು. ಹೀಗೆ ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಗೆ ಮಾಡಿದ ದ್ರೋಹವಾಗಿದೆ. ಎರಡನೇ ಪ್ರಶ್ನೆ ನೋಡೋದಾದರೆ, ದೊರೆಯ ಮಗ ತನ್ನ ಹೆಂಡತಿಯನ್ನು ಹೇಗೆ ಪುನಃ ಪಡೆದನು? ಎರಡನೇ ಪ್ರಶ್ನೆಗೆ ಉತ್ತರ, ಹೂವಾದ ಹುಡುಗಿ ಅರ್ಧ ಮನುಷ್ಯಳಾಗಿ ಮೋರಿಯಲ್ಲಿ ಬಿದ್ದಳು. ಅರಳೆಗಾಡಿಯವರು ಇವಳು ತನ್ನ ಗಂಡನ ದೊಡ್ಡಕ್ಕಳ ಮದುವೆ ಮಾಡಿಕೊಟ್ಟಿದೆ. ಪಟ್ಟಣದಲ್ಲಿ ಬಿದ್ದಿದ್ದಳು. ಆ ಪಟ್ಟಣದ ದಾದಿಯರು ಗೌಡರು ನೋಡಿ ರಾಣಿಗೆ ತಿಳಿಸಿದರು. ಅವರು ನಿಮ್ಮ ತಮ್ಮನ ಹೆಂಡತಿಯಂತೆ ಕಾಣ್ತಾಳೆ, ಕರೆತರಲೇ ಎಂದು ತಿಳಿಸಿದರು. ಆದರೆ ರಾಣಿ ಒಪ್ಪಲಿಲ್ಲ. ಆದರೆ ದಾದಿಯರು ರಾಣಿಗೆ ಒತ್ತಾಯಿಸಿ ಅರಮನೆಗೆ ಕರೆತಂದು ಸ್ನಾನ, ಔಷಧಿ ಉಪಚಾರ ಮಾಡಿದರು. ದೇಶಾಂತರದಿಂದ ಬಂದ ದೊರೆಮಗ ಊರ ಬಾಗಿಲಲ್ಲಿ ಕುಳಿತಿದ್ದನು. ತಿಕ್ಕಲು ಮನುಷ್ಯನ ಹಾಗೆ ಅವನಿಗೆ ಗಡ್ಡ ಮೀಸೆ ಬೆಳೆದಿತ್ತು. ದಾದಿಯರು ರಾಣಿಗೆ ತಿಳಿಸಿದಾಗ ರಾಣಿ ದುರ್ಬಿನಿಂದ ನೋಡಿ ತಮ್ಮನೆಂದು ತಿಳಿದು ಕರೆಸಿದಳು. ತಮ್ಮನಿಗೆ ಉಪಚಾರ ಅಲಂಕಾರ ಮಾಡಿಸಿದರೂ ಅವನು ಮಾತನಾಡಲಿಲ್ಲ. ಮಾರನೇ ದಿನ ರಾತ್ರಿ ದಾಸಿಯರು ಹೂವಾದ ಹುಡುಗಿಯನ್ನು ಶೃಂಗಾರ ಮಾಡಿ ಮಂಚದ ಬಳಿ ಕೂರಿಸಿದರು. ದೊರೆಯ ಮಗ ಎದ್ದು ಆಕೆಯನ್ನು ತನ್ನ ಹೆಂಡತಿ ಎಂದು ಗುರುತಿಸಿದ. ಆಗ ಏನು ಎತ್ತ ಎಂದು ವಿಚಾರಿಸಿದ. ಆಕೆ ನಿಮ್ಮ ತಂಗಿಯಿಂದಾಗಿ ಹೀಗಾಯಿತು ಎಂದಳು. ಎರಡು ತಂಬಿಗೆ ನೀರನ್ನು ತನ್ನಿ ಮಂತ್ರಿಸುವೆ ಎಂದಳು. ಮೊದಲ ತಂಬಿಗೆ ನೀರು ಹಾಕಿದಂತೆ ಹೂವಿನ ಗಿಡ ಮಾಡಿ ಮುರಿದ ಕೊಂಬೆಗಳನ್ನು ನಂತರ ಎರಡನೇ ತಂಬಿಗೆ ನೀರು ಹಾಕಿದ, ಮತ್ತೆ ಮನುಷ್ಯಳಾದಳು. ಹೀಗೆ ದೊರೆಯ ಮಗ ತನ್ನ ಹೆಂಡತಿಯನ್ನು ಪುನಃ ಪಡೆದನು. ಈ ವಿಭಾಗ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಇದೆ. ಮೊದಲನೇ ಪ್ರಶ್ನೆ, ಅಕ್ಕಯ್ಯ ಅಮ್ಮನಿಗೆ ಹೇಳಬೇಡ, ಮುಚ್ಚಿಡು. ಆಯ್ಕೆ ಈ ಮೇಲಿನ ವಾಕ್ಯವನ್ನು ಎ ಕೆ ರಾಮಾನುಜನ್ ರವರು ಬರೆದ ಹೂವಾದ ಹುಡುಗಿ ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಕೂಲಿ ಮಾಡಿ ತಾಯಿ ತಮ್ಮನು ಸಾಕುತ್ತಿದ್ದಳು. ಸಾಕುತ್ತಿದ್ದಾಗ ತಂಗಿಯು ಹೂವಿನ ಗಿಡವಾಗಿ ಅಕ್ಕ ಹೂವನ್ನು ರಾಣಿಗೆ ಮಾರಾಟ ಮಾಡಿ ಹಣವನ್ನು ತಂಗಿಗೆ ಅಕ್ಕ ತೋರಿಸಿದಾಗ ಈ ಮೇಲಿನ ಮಾತನ್ನು ತಂಗಿಯು ಅಕ್ಕನಿಗೆ ಹೇಳಿದಳು.
ಸ್ವಾರಸ್ಯ: ತಾಯಿಗೆ ಸಹಾಯವಾಗಲೆಂದು ತಿಳಿದು ಅಕ್ಕ ಮತ್ತು ತಂಗಿಯು ಸೇರಿ ಈ ಕೆಲಸವನ್ನು ಮಾಡಿದಾಗ ತಾಯಿಗೆ ಗೊತ್ತಾದರೆ ಬೈಯಬಹುದೆಂದು ಭಯವನ್ನು ಈ ಮೇಲಿನ ವಾಕ್ಯ ಸೂಚಿಸುತ್ತದೆ. ಎರಡನೇ ಪ್ರಶ್ನೆ, ಈ ಸಂಪತ್ತಿಗೇಕೆ ನನ್ನ ಮದುವೆಯಾದಿರಿ? ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಎ ಕೆ ರಾಮಾನುಜನ್ರವರು ಬರೆದ ಹೂವಾದ ಹುಡುಗಿ ಎಂಬ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಯಾವ ಸಂದರ್ಭ? ರಾಜನ ಮಗನು ಹೂವಿನ ಗಿಡವಾಗುತ್ತಿದ್ದ ಕಿರಿಯ ಹುಡುಗಿಯನ್ನು ಮದುವೆಯಾದ. ಮೊದಲ ದಿನ ಒಟ್ಟಿಗೆ ಇದ್ದಾಗ ಅವರೇ ಮಾತನಾಡಲಿ ಅಂತ ಅವಳು, ಅವಳೇ ಮಾತನಾಡಲಿ ಅಂತ ಇವನು ಅವನು, ಹೀಗೆ ಇಬ್ಬರು ಮೌನವಾಗಿ ಸುಮ್ಮನಿದ್ದರು. ಆ ಸಂದರ್ಭದಲ್ಲಿ ಹೂವಾದ ಹುಡುಗಿ ಈ ಮಾತನ್ನು ದೊರೆಮಗನಿಗೆ ಕೇಳಿದಳು. ಸ್ವಾರಸ್ಯ: ತನ್ನ ಜೊತೆ ಮಾತನಾಡಲು ಇಷ್ಟವಿಲ್ಲದಿದ್ದ ಮೇಲೆ ತನ್ನ ಏಕೆ ಮದುವೆಯಾಗಬೇಕಿತ್ತು ಎಂಬುದಾಗಿ ನೇರ ದಿಟ್ಟತನ ಹುಸಿ ಮುನಿಸು ಸ್ವಾರಸ್ಯಕರವಾಗಿದೆ. ಮೂರನೇ ಪ್ರಶ್ನೆ, ಯಾರಾದರೂ ಅನ್ನ ನೀರು ಕೊಟ್ಟರೆ ಜೀವ ಉಳಿಸಿಕೋ. ಆಯ್ಕೆ: ಪ್ರಸ್ತುತ ಈ ವಾಕ್ಯವನ್ನು ಎ ಕೆ ರಾಮಾನುಜನ್ ಅವರು ರಚಿಸಿರುವ ಸಾಲು ಸಂಪಿಗೆ ನೆರಳು ಕೃತಿಯಿಂದ ಆಯ್ದ ಹೂವಾದ ಹುಡುಗಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಯಾವ ಸಂದರ್ಭ? ಹೂವಾದ ಹುಡುಗಿ ಅರ್ಧಂಬರ್ಧ ಮನುಷ್ಯಳಾಗಿ ಮೋರಿಯಲ್ಲಿ ಬಿದ್ದಿದ್ದಾಗ ಗಾಡಿಯವರು ಸಹಾಯದಿಂದ ಮುಂದೆ ಬಂದು ಊರಿನ ಮಂಟಪದಲ್ಲಿಟ್ಟು ಹೋಗುವ ಸಂದರ್ಭದಲ್ಲಿ ಯಾರಾದರೂ ಅನ್ನ ನೀರು ಕೊಟ್ಟರೆ ಜೀವ ಉಳಿಸಿಕೊ ಎಂದು ಹೇಳಿ ಹೋಗುತ್ತಾನೆ. ಸ್ವಾರಸ್ಯ: ಇಲ್ಲಿ ಗಾಡಿಯವರು ಆ ಹುಡುಗಿಗೆ ತೋರಿದ ಮಾನವೀಯತೆ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ನಾಲ್ಕನೇ ಪ್ರಶ್ನೆ, ಅವಳನ್ನು ನೋಡಿದರೆ ನಿಮ್ಮ ತಮ್ಮನ ಹೆಂಡತಿಯಂತೆ ಕಾಣ್ತಾಳೆ. ಇದಕ್ಕೆ ಉತ್ತರ ಆಯ್ಕೆ: ಪ್ರಸ್ತುತ ಈ ವಾಕ್ಯವನ್ನು ಎ ಕೆ ರಾಮಾನುಜನ್ ಅವರು ರಚಿಸಿರುವ ಸಾಲು ಸಂಪಿಗೆ ನೆರಳು ಕೃತಿಯಿಂದ ಆಯ್ದು ಹೂವಾದ ಹುಡುಗಿ ಎಂಬ ಪಾಠದಿಂದ ಆರಿಸಲಾಗಿದೆ. ಯಾವ ಸಂದರ್ಭ? ಗಾಡಿಯಲ್ಲಿ ಹೋಗುತ್ತಿದ್ದವನೊಬ್ಬ ಗಾಡಿಯಲ್ಲಿ ಕೂರಿಸಿಕೊಂಡು ಹೋಗಿ ಒಂದು ಊರಿನ ಮಂಟಪದಲ್ಲಿಟ್ಟು ಹೋದ ನಂತರ ಆ ಮಾರ್ಗದಲ್ಲಿ ನೀರು ತೆಗೆದುಕೊಂಡು ಹೋಗುತ್ತಿದ್ದ ಅರಮನೆಯ ದಾದಿಯರು ಅವಳನ್ನು ಕಂಡು ಅವಳು ರಾಣಿಯ ತಮ್ಮನ ಹೆಂಡತಿ ಇರಬಹುದು ಎಂದು ಊಹಿಸಿ ಈ ಮೇಲಿನ ಮಾತನ್ನು ತಮ್ಮ ರಾಣಿಗೆ ಹೇಳುತ್ತಾಳೆ. ಸ್ವಾರಸ್ಯ: ಇಲ್ಲಿ ಅರಮನೆಯ ದಾದಿಯರಿಂದಾಗಿ ಹೂವಾಗುವ ಹುಡುಗಿ ಅರಮನೆ ಸೇರಿದ್ದು ಮತ್ತು ದಾದಿಯರು ತೋರಿದ ಮಾನವೀಯತೆ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಉ ವಿಭಾಗ ಖಾಲಿ ಬಿಟ್ಟ ಜಾಗವನ್ನು ಸರಿಯಾದ ಪದಗಳಿಂದ ತುಂಬಿರಿ. ನೋಡಕ್ಕಯ್ಯ, ನಾನಿಲ್ಲಿ ದೇವರ ಧ್ಯಾನ ಮಾಡಿ ಕೂತ್ಕೋತೀನಿ. ಅವರು ಮಾತನಾಡಲಿ ಇಲ್ಲವಲ್ಲ, ಮತ್ತೇಕೆ ಮದುವೆಯಾದರು? ನೆರೆ ಮನುಷ್ಯರು ಹೂವಿನ ಗಿಡ ಆಗೋದುಂಟೆ? ದಿನವಹಿ ಮೈಮೇಲಿನ ಗಾಯಗಳಿಗೆ ಔಷಧ ಹಾಕಿ ವಾಸಿ ಮಾಡಿದಳು. ಇದಾದಮೇಲೆ ಪ್ರಾಯೋಗಿಕ ಭಾಷಾಭ್ಯಾಸ ಆಯಿತಾ. ಇದರಲ್ಲಿ ಮೊದಲನೇದಾಗಿ ಏನು ಬರುತ್ತೆ ಅಂದರೆ, ಕೊಟ್ಟಿರುವ ಪದಗಳಲ್ಲಿ ರೂಢ, ಅಂಕಿತ ಮತ್ತು ಅನ್ವರ್ಥನಾಮಗಳನ್ನು ವಿಂಗಡಿಸಿ ಬರೆಯಿರಿ ಅಂತ ಇದೆ. ಇಲ್ಲಿ ಮೊದಲನೇದಾಗಿ ಸೊ ಕಾಲ, ಕಾಳಿ, ದೇವಸ್ಥಾನ, ವ್ಯಾಪಾರಿ, ರಾಜ, ಆಡುಗರು, ಹೀಗೆ ರೂಢನಾಮ, ಅನ್ವರ್ಥನಾಮ, ಅಂಕಿತನಾಮ ಅಂತ ಬರೀರಿ. ರೂಢನಾಮದಲ್ಲಿ ರಾಜ, ಕಾಳಿ, ಅನ್ವರ್ಥನಾಮದಲ್ಲಿ ವ್ಯಾಪಾರಿ, ದೇವಸ್ಥಾನ, ಅಂಕಿತನಾಮದಲ್ಲಿ ಆಡುಗರು, ಕಾಲ. ಇದಿಷ್ಟು. ಇದಾದ ಮೇಲೆ ಎರಡನೇದಾಗಿ ಕೊಟ್ಟಿರುವ ಪದಗಳಲ್ಲಿರುವ ಪ್ರಥಮ ಪುರುಷ, ಮಧ್ಯಮ ಪುರುಷ ಮತ್ತು ಉತ್ತಮ ಪುರುಷ ಪದಗಳಿಗೆ ಆರಿಸಿ ಬರೆಯಿರಿ ಅಂತ ಇದೆ. ಇವನು, ನೀನು, ಅವರು, ನಾನು, ಅವಳು, ಇವಳು ಅಂತ ಇದೆ. ಹಾಗೆ ಪ್ರಥಮ ಪುರುಷದಲ್ಲಿ ಇವನು, ಅವಳು, ಇವಳು, ಅವರು ಅಂತ ಬರುತ್ತೆ. ಹಾಗೆ ಮಧ್ಯಮ ಪುರುಷದಲ್ಲಿ ನೀನು, ಹಾಗೆ ಉತ್ತಮ ಪುರುಷದಲ್ಲಿ ನಾನು. ಇದಿಷ್ಟು. ಇದಾದ ಮೇಲೆ ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿರಿ ಅಂತ ಇದೆ. ಮೊದಲನೇದಾಗಿ ಧ್ಯಾನ ಮಾಡು. ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ಧ್ಯಾನ ಮಾಡಬೇಕು. ಬಡವರು, ಬಡವರಿಗೆ ಉಚಿತ ಶಿಕ್ಷಣ ಮತ್ತು ವೈದ್ಯಕೀಯ ಸೇವೆ ಅಗತ್ಯ. ಹಾಗೆ ಸಂಪಾದನೆ, ಪ್ರಾಮಾಣಿಕ ಸಂಪಾದನೆ ಜೀವನದಲ್ಲಿ ಸಂತೋಷ ತರುತ್ತದೆ. ಹಾಗೆ ಎರಡನೇದಾಗಿ ಕೊಟ್ಟಿರುವ ವಾಕ್ಯಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರೆಯಿರಿ ಅಂತ ಇದೆ. ನೀನು ಹೂ ತಕ್ಕೊಂಡು ಹೋಗಿ ಮಾರ್ಕೊಂಡು ಬಂದುಬಿಡೆ ಅಂತ ಇದೆ. ಇದು ಮಾಮೂಲಿ ಗ್ರಾಂಥಿಕ ಭಾಷೆದಲ್ಲಿ ಬರೆಯೋದಾದರೆ, ನೀನು ಹೂವು ತೆಗೆದುಕೊಂಡು ಹೋಗಿ ಮಾರಿಕೊಂಡು ಬಂದು ಬಿಡೆ ಅಂತ ಬರಿಬೇಕು. ಇದಾದ ಮೇಲೆ ಎರಡನೇದಾಗಿ ದಾದಿಯರು ಗೋಗರೆದಿದ್ದಕ್ಕೆ ಒಪ್ಕೋತಾಳೆ. ಇದಕ್ಕೆ ಉತ್ತರ ದಾದಿಯರು ಗೋಗರೆದುದಕ್ಕಾಗಿ ಒಪ್ಪಿಕೊಳ್ಳುತ್ತಾಳೆ. ಹಾಗೆ ತಾಯಿ ಅಣ್ಣನ ಕೇಳಿಕೊಂಡು ಕರ್ಕೊಂಡು ಹೋಗು ಅಂತಾಳೆ. ತಾಯಿ ಅಣ್ಣನನ್ನು ಕೇಳಿ ಕರೆದುಕೊಂಡು ಹೋಗು ಅನ್ನುತ್ತಾಳೆ. ಸೊ ಇದಿಷ್ಟು ಹೂವಾದ ಹುಡುಗಿಯ ಪ್ರಶ್ನೋತ್ತರಗಳು, ಭಾಷಾ ಚಟುವಟಿಕೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಯ್ತು, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಪ್ರತಿಯೊಂದು ವೀಡಿಯೋಸ್ ಕೂಡ ನೀವು ತಪ್ಪದೆ ನೋಡ್ಬೋದು. ಖಂಡಿತವಾಗಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.